ಕಂದ, ಆದ್ರೆ ಓಡು, ಇಲ್ಲ ಅಂದ್ರೆ ನಡಿ, ಅದೂ ಆಗಿಲ್ಲ ಅಂದ್ರೆ ತೆವಳು ಅಷ್ಟೇ ಹೊರತು ಒಂದೇ ಕಡೆ ಆತರ ಕದಲ್ದೆ ಇದ್ಬಿಡ್ಬೇಡ. ಉದ್ಯೋಗ ಹೋಯ್ತು ಅಂತ, ವ್ಯಾಪಾರದಲ್ಲಿ ನಷ್ಟ ಆಯ್ತು ಅಂತ, ಸ್ನೇಹಿತರು ಮೋಸ ಮಾಡ್ಬಿಟ್ರು ಅಂತ, ಪ್ರೀತಿ ಮಾಡಿದವ್ರು ಬಿಟ್ಟು ಹೋದ್ರು ಅಂತ ಹಾಗೆ ಇದ್ದು ಹೋದ್ರೆ ಹೇಗೆ? ದೇಹಕ್ಕೆ ಹೊರತು ದಾಹಕ್ಕೆ ಕೆಲ್ಸಕ್ಕೆ ಬಾರದೆ ಇರೋ ಆ ಸಮುದ್ರದ ಅಲೆಗಳೇ ಎಗರಿ ಎಗರಿ ಬೀಳ್ತಾ ಇದ್ರೆ, ನೀನ್ ಅಂದ್ಕೊಂಡ್ರೆ ನಿನ್ ಹಣೆ ಬರಹಾನೇ ಇಷ್ಟು ಅನ್ಕೊಳ್ಳೋರು ಕೂಡ ನಿನ್ ಮುಂದೆ ಬಂದು ತಲೆ ತಗ್ಸ್ ನಿಂತ್ಕೋಬೇಕು. ಆ ತರ ಮಾಡೋ ಶಕ್ತಿ ನಿನಗಿದೆ. ಆದ್ರೆ ನಿನಗೆ ಬಂದ ಸ್ವಲ್ಪ ಕಷ್ಟಕ್ಕೆ ನೀನೇ ಈ ತರ ತಲೆ ತಗ್ಗಿಸ್ಬಿಟ್ರೆ ಹೇಗೆ? ಸೃಷ್ಟಿಯಲ್ಲಿ ಚಲನೆಯಲ್ಲಿರುವ ಯಾವ ಅಣುನು ಸುಮ್ನೆ ನಿಂತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹರಿಯೋ ನದಿ, ಬೀಸೋ ಗಾಳಿ, ರಾತ್ರಿ ಕಳೆದ್ಮೇಲೆ ಬರೋ ಸೂರ್ಯ, ಅಂದ್ಕೊಂಡಿರೋದು ಸಾಧಿಸ್ಬೇಕು ಅಂತ ನಿನ್ನೊಳಗಡೆ ನರ ನರದಲ್ಲೂ ಹರಿತಿದೆಯಲ್ಲ ರಕ್ತ, ಅದ್ರ ಸಮೇತ ಏನು ಏನು ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಏಳು, ಹೊರಗಡೆ ನಡಿ. ಆ ಮನಸ್ಸಿನ ಸಂಕೋಲೆಗಳಿಂದ ನಿನ್ನನ್ನ ಬಿಡಿಸ್ಕೋ. ಒಂದೊಂದೇ ಹೆಜ್ಜೆ ಹಾಕ್ತಾ ನಡೆಯೋದಕ್ಕೆ ಶುರು ಮಾಡು. ನೀನ್ ಮಲಗೋ ಹಾಸಿಗೆ ನಿನ್ನ ಹಾಳ್ ಮಾಡೋಕೆ ಮುಂಚೆನೆ ಆಲಸ್ಯನ ಕಿತ್ತೆ ಎಸ್ದು ಬಿಡು. ನಿನ್ನ ಆತ್ಮಸಾಕ್ಷಿ ನಿನ್ನ ಪ್ರಶ್ನಿಸುವ ಮುನ್ನವೇ ಉತ್ತರ ಏನು ಅಂತ ಕಂಡ್ಕೋ. ನಿನ್ನ ನೆರಳು ನಿನ್ನ ಬಿಟ್ಟು ಹೋಗೋಕ್ಕೂ ಮುಂಚೆನೆ ಬೆಳಕಿಗೆ ಬಂದ್ಬಿಡು.